Akhanda Bharatha ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Narendra modi ಭಾರತ ಕಂಡ ಅಗ್ರೆಸಿವ್ ನಾಯಕ, ದೇಶದ ಪ್ರಧಾನಿಯಾಗಿ ವಿಶ್ವ ಮಟ್ಟದಲ್ಲಿ ಭಾರತವನ್ನ ಬಲಿಷ್ಠಗೊಳಿಸುತ್ತಿರುವ ಜನಸೇವಕ. ಮೋದಿ ಮಾತಿನ ಮೋಡಿಗಾರ, ಎದುರಾಳಿಗಳನ್ನ ಮಾತಿನಲ್ಲೇ ಕಟ್ಟಿ ಹಾಕಬಲ್ಲ ಚಾಣಕ್ಯ. ಮೋದಿ ಚತುರ ವಾಗ್ಮಿ ಆಗಿರೋದರಿಂದಲೇ ಕಾಂಗ್ರೆಸ್ ಪಕ್ಷವನ್ನ ಧೂಳಿಪಟ ಮಾಡಿ ಕಮಲವನ್ನ ಅರಳಿಸಿದರು. ಮೋದಿ ನೋಟ್ ಬ್ಯಾನ್ ಮಾಡಿದ್ರು, ಸರ್ಜಿಕಲ್ ದಾಳಿ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ತಿರುಗೇಟು ಕೊಟ್ಟರು. ವಿಶ್ವ ಮಟ್ಟದಲ್ಲಿ ಭಾರತದ ವರ್ಚಸ್ಸು ಹೆಚ್ಚಿಸಿದರು. ಭ್ರಷ್ಟರನ್ನ ಬಗ್ಗು ಬಡಿಯುತ್ತಲೇ ಬಂದರು. ಆರ್ಟಿಕಲ್ 370 ವಿಧಿಯನ್ನ ಕಿತ್ತೊಗೆದು ಜಮ್ಮು ಕಾಶ್ಮೀರದಲ್ಲಿ ನೆಮ್ಮದಿಯ ವಾತಾವರಣವನ್ನು ನಿರ್ಮಿಸಿದರು. ಇವತ್ತು ವಿಶ್ವದ ಅಗ್ರಗಣ್ಯ ನಾಯಕರಲ್ಲಿ ಮೋದಿ ಮೊದಲಿಗರಾಗಿ ನಿಲ್ಲುತ್ತಾರೆ. ವಿಶ್ವದೆಲ್ಲೆಡೆ ಈಗ ಮೋದಿ ಮೋದಿ ಎಂಬ ಉದ್ಘೋಷವೇ ತುಂಬಿ ಹೋಗಿದೆ. ಮೋದಿಯ ಉತ್ತರಾಧಿಕಾರಿ ಯಾರು ಎಂಬ ಪ್ರಶ್ನೆ ಇದೀಗ ಇಡೀ ದೇಶದ ಜನರಲ್ಲಿದೆ. ಚುನಾವಣಾ ಚಾಣಕ್ಯರೆಂದೇ ಹೆಸರಾದ ಅಮಿತ್ ಶಾ, ಹಿರಿಯ ನಾಯಕ ರಾಜನಾಥ್ ಸಿಂಗ್, ಅಸ್ಸಾಂ ಮುಖ್ಯಮಂತ್ರಿ ಡಾಕ್ಟರ್ ಹಿಮಂತ್ ಬಿಸ್ವಾ ಶರ್ಮಾ, ಪಶ್ಚಿಮ ಬಂಗಾಳದ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ, ಹೀಗೆ ಅನೇಕ ಘಟಾನುಘಟಿ ನಾಯಕರಿದ್ದಾರೆ. ಆದರೆ ಬಿಜೆಪಿಯಲ್ಲಿ ಮತ್ತೊಬ್ಬ ಪವರ್ಫುಲ್ ಲೀಡರ್ ಹುಟ್ಟಿಕೊಂಡಿದ್ದಾರೆ. ಅವರೇ Yogi Adithyanath. ಉತ್ತರ ಪ್ರದೇಶದ ಮುಖ್ಯಮಂತ್ರಿ. ಮೋದಿ ಮೋದಿ ಅಂತಿದ್ದ ಜನರು ಇತ್ತೀಚಿನ ದಿನಗಳಲ್ಲಿ Yogi Yogi ಅನ್ನೋ ಮಟ್ಟಕ್ಕೆ ಬದಲಾಗಿದ್ದಾರೆ. 2014ರ ಚುನಾವಣೆ ಟೈಮಲ್ಲಿ ಇಡೀ ದೇಶವೇ ಮೋದಿಮಯವಾಗಿತ್ತು. ಆದರೆ ಕಾಲನಂತರದಲ್ಲಿ ಯೋಗೀಜಿ ಮೋದಿ ಸ್ಥಾನ ತುಂಬಬಲ್ಲಂತಹ ಪ್ರಭಾವಿ ನಾಯಕರಾಗಿ ಬೆಳೆದಿರುವುದು ಸುಳ್ಳಲ್ಲ. RSS ಹಾಗೂ ಸಂಘ ಪರಿವಾರದ ಒತ್ತಾಸೆಯ ಮೇರೆಗೆ ಎಲ್ಲೋ ಮೂಲೆಯಲ್ಲಿದ್ದಂತಹ Yogi Adithyanath ಉತ್ತರ ಪ್ರದೇಶದ ಸಿಎಂ ಆದರು. ಈಗ ಇದೇ Yogi Adithyanath ಭಾರತದ ಪ್ರಬಲ ನಾಯಕನಾಗಿ ಬೆಳೆದು ನಿಂತಿದ್ದಾರೆ. ಮೋದಿಗಿಂತಲೂ ಹೆಚ್ಚು ವರ್ಚಸ್ಸನ್ನ ಪಡೆದಿದ್ದಾರೆ. ಯಾವ ಮಟ್ಟಕ್ಕೆ ಅಂದ್ರೆ ಇವರನ್ನೇ ಮುಂದಿನ ಪ್ರಧಾನಿ ಮಾಡಬೇಕು ಅನ್ನೋ ಆಲೋಚನೆಗಳು ಕೆಲವರಲ್ಲಿ ಶುರುವಾಗಿದೆ. 2017ರಲ್ಲಿ ಪ್ರಥಮ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಾಗ ಈ ಸನ್ಯಾಸಿ ಅದ್ಯಾವ ರೀತಿಯ ಆಡಳಿತವನ್ನು ನಡೆಸಿಯಾನು, ಈತನಿಗೆ ರಾಜಕೀಯ ಸೂಕ್ಷ್ಮ ಅರ್ಥ ಆಗಲು ಸಾಧ್ಯವೇ ಎಂದು ಅನೇಕರು ಅನುಮಾನವನ್ನು ವ್ಯಕ್ತಪಡಿಸಿದರು. 6-7 ವರ್ಷಗಳ ಅವರ ಸಮರ್ಥ ಆಡಳಿತ ಅಂತಹ ನೂರಾರು ಅನುಮಾನಗಳಿಗೆ ಉತ್ತರವನ್ನು ಒದಗಿಸಿದೆ. ಭ್ರಷ್ಟಾಚಾರ ಇರದ ಅಪರಾಧ ಮುಕ್ತ ಆಡಳಿತ ಮತದಾರರ ಮನಸೂರೆಗೊಂಡಿತು. ಈ ಮೂಲಕ ಎರಡನೇ ಅವಧಿಗೆ Yogi ವರ್ಚಸ್ಸು ಗೆದ್ದು ಗೆದ್ದುಗೆಯನ್ನ ಏರಿದ್ದಾರೆ. ಬಿಳಿ ಬಟ್ಟೆಯ ರಾಜಕಾರಣಿಗಳಿಗೆ ಹೋಲಿಸಿದ್ರೆ ಕಾವಿಧಾರಿ ಯೋಗಿಯದ್ದು ಭಿನ್ನ ರಾಜಕಾರಣ ಶೈಲಿ. ಸ್ವಾರ್ಥ ಇಲ್ಲದ, ವ್ಯಾಮೋಹ ಮೀರಿದ ದಿಟ್ಟ ಆಡಳಿತ. ಕಿರಿಯ ವಯಸ್ಸಿನಲ್ಲಿಯೇ ಸಂಸದರಾಗಿ ಆರಿಸಿ ದಾಖಲೆ ನಿರ್ಮಿಸಿದಂತ ಕೀರ್ತಿ ಅವರದ್ದಾಗಿದೆ.
37 ವರ್ಷಗಳ ಬಳಿಕ ರಾಜ್ಯದಲ್ಲಿ ಸತತ ಎರಡನೇ ಅವಧಿಗೆ ಸಿಎಂ ಆಗುವ ಸಾಧನೆ ಮಾಡಿದ್ದಾರೆ. ಅಪಾರ ಧಾರ್ಮಿಕ ನಂಬಿಕೆ ಉಳ್ಳ ನಾಯಕ Yogi ಕಿರಿಯ ಪ್ರಾಯದಲ್ಲೇ ಮನೆ ಮಾರು ತೊರೆದು ಗೋರಖ್ಪುರ ಮಠ ಸೇರಿದ್ರು. ಏನೇ ಮಾಡಿದ್ರೂ ಅದರಲ್ಲಿ ಅಚಲ ಶ್ರದ್ಧೆ, ಕಠಿಣ ಪರಿಶ್ರಮ ವಹಿಸುವ Yogi ಪರ್ಫೆಕ್ಟ್ ಮ್ಯಾನ್ ಎಂದೇ ಗುರುತಿಸಿಕೊಂಡವರು. ಮಠದಲ್ಲಿದ್ದಾಗಲೂ ಉನ್ನತ ಸ್ಥಾನಕ್ಕೆ ಬೇಕಾದ ಸಾಧನೆಯನ್ನೇ ಮಾಡಿದ್ದಾರೆ. ಗೋರಖ್ನಾಥ್ ದೇವಸ್ಥಾನದ ಮಹಾಂತ ಅಥವಾ ಪ್ರಧಾನ ಅರ್ಚಕರಾಗಿ ಅವರು ಹೆಸರು ಮಾಡಿದ್ರು. ಇದರ ನಡುವೆಯೇ ಅವರು ಗಣಿತದಲ್ಲಿ BSc ಪದವಿಯನ್ನು ಪಡೆದದ್ದು ಒಂದು ಪವಾಡ. ಆರಂಭದಿಂದಲೂ ಕೂಡ ಬಿಜೆಪಿ ನಿಷ್ಠರಾದ Yogi ಹಿಂದೂ ಯುವ ವಾಹಿನಿ ಕಟ್ಟಿ ರಾಜ್ಯದಲ್ಲಿ ಕ್ರಾಂತಿಯನ್ನು ಮಾಡಿದರು. 1998ರಲ್ಲಿ ಅವರು ಗೋರಖ್ಪುರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಪ್ರಥಮ ಬಾರಿ ಆಯ್ಕೆಯಾದರು. ಆಗ ಅವರಿಗೆ ಕೇವಲ 26 ವರ್ಷ ವಯಸ್ಸಾಗಿತ್ತು. ಅದ್ಭುತ ವಾಗ್ಮಿ ಎನಿಸಿರುವ Yogi ಚುನಾವಣೆಯಲ್ಲಿ ಇದುವರೆಗೆ ಸೋಲನ್ನೇ ಕಂಡಿಲ್ಲ. ಸತತ 5 ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದರು. 2017ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭೂತಪೂರ್ವ ಗೆಲುವು ಸಾಧಿಸಿದಾಗ Yogi ಗೆ ಅನಿರೀಕ್ಷಿತವಾಗಿ ಸಿಎಂ ಪಟ್ಟ ಒಲಿದಿತ್ತು. ಈಗ ಮೊದಲ ಬಾರಿಗೆ ಗೋರಖ್ಪುರ ನಗರ ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಮೊದಲ ಅವಧಿಗೆ ಮುಖ್ಯಮಂತ್ರಿಯಾಗಿದ್ದಾಗ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಸಿಎಂ ಆಗಿಯೂ ಅವರು ಅಭಿವೃದ್ಧಿಯ ಹರಿಕಾರ ಎನ್ನುವ ಕೀರ್ತಿ ಸಂಪಾದಿಸಿದ್ದಾರೆ. ಅಷ್ಟೇ ಅಲ್ಲ, ಯೋಗೀಜಿ ಸನಾತನ ಧರ್ಮ ಸಂರಕ್ಷಕ ಎಂದೇ ಖ್ಯಾತಿಯನ್ನು ಗಳಿಸಿದ್ದಾರೆ. ಕಟು ಹಿಂದೂವಾದಿಯಾಗಿರೋ Yogi Adithyanath ಉತ್ತರ ಪ್ರದೇಶದ ಸಿಎಂ ಆಗ್ತಿದ್ದಂತೆ ಕಠಿಣ ಕಾನೂನುಗಳನ್ನ ಜಾರಿಗೊಳಿಸಿದ್ರು. ಸದಾ ಗಲಭೆಯಿಂದಲೇ ಸದ್ದು ಮಾಡ್ತಿದ್ದಂತ ಯುಪಿನಲ್ಲಿ ಎಲ್ಲವನ್ನ ಹತೋಟಿಗೆ ತಂದರು. ಬಾಲ ಬಿಚ್ಚುತ್ತಿದ್ದ ಕ್ರಿಮಿ ಕೀಟಗಳನ್ನ ಹೊಸಕಿ ಹಾಕಿದ್ರು. ಅಷ್ಟೇ ಅಲ್ಲ, ಮುಂದೆ ಇನ್ನೂ ಇದೆ, ವೆಯ್ಟ್ ಮಾಡಿ ಅಂತನೂ ಕೂಡ ಹೇಳಿದ್ರು. ಉತ್ತರ ಪ್ರದೇಶದ ಭ್ರಷ್ಟರ ಬೇಟೆ ನಡೆಯಲಿದೆ, ದುಷ್ಟ ಸಂಹಾರ ನಡೆಯಲಿದೆ ಅಂತ ಖಡಕ್ಕಾಗಿ ಸದನದಲ್ಲಿ ಗರ್ಜಿಸಿದ್ರು Yogi. ಇದಾದ ಕೆಲವೇ ದಿನಗಳಲ್ಲಿ ಆಂಟಿ ರೋಮಿಯೋ ಪಡೆಯನ್ನ ಬೀದಿಗಿಳಿದಿತ್ತು. ಹೆಣ್ಣು ಮಕ್ಕಳ ಪಾಲಿಗೆ ಕೀಚಕರಾಗಿ ಕಾಡ್ತಿದ್ದವರನ್ನ ಬಗ್ಗು ಬಡಿದಿತ್ತು. ಆಂಟಿ ರೋಮಿಯೋ ಪಡೆ ಬೀದಿ ಕಾಮಣ್ಣರ ಕಾಟಕ್ಕೆ ಬ್ರೇಕ್ ಹಾಕಿತ್ತು. Yogi ಯ ಈ ನಿರ್ಧಾರ ಅಪಾರ ಜನಮೆಚ್ಚುಗೆ ಗಳಿಸಿತ್ತು. ಇದರ ಜೊತೆಯಲ್ಲೇ Yogi ಕೈಗೆತ್ತಿಕೊಂಡ ಮಹತ್ತರ ನಿರ್ಧಾರ ಎಂದರೆ ಅಕ್ರಮ ಕಸಾಯಿಖಾನೆಗಳಿಗೆ ಬೀಗ ಹಾಕಿ. ಗೋಹತ್ಯೆ ನಿಷೇಧದ ಹಿಂದೆ ಇದ್ದದ್ದು Yogi ಯೇ. Yogi ಹಿಂದೂ ನಾಯಕ, ಹಿಂದೂ ದೇವರ ಆರಾಧಕ. ಹೀಗಾಗಿ ಯುಪಿ ಸಿಎಂ ಆಗ್ತಿದ್ದಂತೆ ಅಕ್ರಮ ಕಸಾಯಿಖಾನೆಗಳನ್ನ ಬಂದ್ ಮಾಡಿಸಿದ್ರು. ಇದು Yogi ಜನಪ್ರಿಯತೆಯನ್ನ ಡಬಲ್ ಮಾಡಿತ್ತು. RSS ನಾಯಕರು, ಹಿಂದೂ ಮುಖಂಡರು Yogi ಕಾರ್ಯವೈಖರಿಯನ್ನ ಮೆಚ್ಚಿದ್ರು. ಗೋಹತ್ಯೆ ನಿಷೇಧಿಸಿ ಅಂತ ಮೋದಿ ಮೇಲೆ ಒತ್ತಡವನ್ನ ಹಾಕಿದ್ರು. Yogi ಯ ಕಾರ್ಯವೈಖರಿಯಿಂದಲೇ ಮೋದಿ ಅಂಡ್ ಟೀಮ್ ಗೋಹತ್ಯೆ ನಿಷೇಧಿಸಿತ್ತು. ಯುಪಿಯಲ್ಲಿ ಗೋಭಕ್ಷಕರೇ ಹೆಚ್ಚಾಗಿದ್ರು. ಅಂತ ನೆಲದಲ್ಲಿ ಗೋವುಗಳ ರಕ್ಷಣೆಗೆ ತೊಡೆತಟ್ಟಿ ನಿಂತಿದ್ರು Yogi Adithyanath. ಶ್ರೀಸಾಮಾನ್ಯರ ನಡುವೆ ಶ್ರೀಸಾಮಾನ್ಯ. Yogi ಶ್ರೀಸಾಮಾನ್ಯರ ನಡುವೆ ಶ್ರೀಸಾಮಾನ್ಯರಾಗಿದ್ದರು. ಜನರ ನಡುವೆಯಲ್ಲಿ ಬೆರೆತವರು. ಸಿಎಂ ಆದರೂ ಬದಲಾಗಿಲ್ಲ. ತಮ್ಮ ಮನೆಗೆ ಬರೋ ಜನರು ಸಮಸ್ಯೆಗಳನ್ನ ಖುದ್ದು Yogi ಆಲಿಸ್ತಾರೆ. ಪ್ರೀತಿಯಿಂದ ಮಾತಾಡಿಸಿ ಅದಕ್ಕೆ ಪರಿಹಾರವನ್ನು ಕೂಡ ಒದಗಿಸ್ತಾರೆ. ಒಬ್ಬ ಹುಡುಗನ ಮೇಲೆ ದೌರ್ಜನ್ಯ ನಡೆದಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಸೀದಾ ಆ ಹುಡುಗನ ಹತ್ತಿರ ಓಡಿ ಬಂದಿದ್ರು Yogi Adithyanath. ಅಷ್ಟೇ ಅಲ್ಲ, ಆ ಹುಡುಗನ ಮೇಲೆ ಹಲ್ಲೆ ನಡೆಸಿದವರ ವಿರುದ್ಧ ಗುಡುಗಿದ್ರು. ಇನ್ನು ಕಾರಲ್ಲಿ ಹೋಗ್ತಿದ್ದಾಗ ಯಾರಾದರೂ ಎದುರಿಗೆ ಬಂದರೂ ಕಾರು ನಿಲ್ಲಿಸಿ ಅವರ ಸಮಸ್ಯೆಗಳನ್ನ ಆಲಿಸ್ತಾರೆ.
ಗುಡಿಸಲುಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸ್ತಾರೆ. ಆ ಕ್ಷಣವೇ ನೆಲೆ ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಆದೇಶವನ್ನ ನೀಡ್ತಾರೆ. ಇನ್ನು ಆಸ್ಪತ್ರೆಯಲ್ಲಿ ಮಗುವೊಂದು ಸಾವು ಬದುಕಿನ ನಡುವೆ ಹೋರಾಡ್ತಿತ್ತು. ಮಗುವನ್ನ ಉಳಿಸಿಕೊಳ್ಳೋಕೆ ದುಡ್ಡಿಲ್ಲ ಅಂತ ಪೋಷಕರು ಅಳ್ತಾ ಇದ್ದಾಗ ಸೀದಾ ಆಸ್ಪತ್ರೆಗೆ ಬಂದು ಮಗುವಿಗೆ ಚಿಕಿತ್ಸೆಗೆ ಸ್ಪಂದಿಸಿದ್ದು ಇದೇ Yogi Adithyanath. ಜಾತಿ ಧರ್ಮದ ಭೇದವಿಲ್ಲ, ಮೇಲು ಕೀಳು ಇಲ್ವೇ ಇಲ್ಲ, ಎಲ್ಲರ ಒಳಿತಿಗಾಗಿ ಸ್ಪಂದಿಸ್ತಾ ಇದ್ದಾರೆ Yogi. ಸಹಾಯ ಅಂತ ಯೋಗಿಯನ್ನ ಹುಡುಕಿಕೊಂಡು ಯಾರೇ ಬರಲಿ ಅವರ ಸಮಸ್ಯೆಗಳನ್ನ ಬಗೆಹರಿಸಿ ಕಳಿಸ್ತಾರೆ ಈ ಸನ್ಯಾಸಿ. ಈ ಎಲ್ಲ ಕಾರಣಗಳಿಂದ ಮೋದಿಗಿಂತಲೂ ಹೆಚ್ಚು ಜನಪ್ರಿಯತೆಯನ್ನ ಗಳಿಸ್ತಾ ಇದ್ದಾರೆ ಈ ಹಠವಾದಿ. ಮೋದಿಯಂತೆಯೇ ಯೋಗೀಜಿ ಕೂಡ ಸರ್ವಸಂಗ ಪರಿತ್ಯಾಗಿಯಾಗಿ ದೇಶ ಸೇವೆಗೆ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿದ್ದಾರೆ. ಸನಾತನ ಧರ್ಮವೇ ಭಾರತದ ರಾಷ್ಟ್ರೀಯತೆ ಎಂದು ನಂಬಿರುವಂತಹ, ಅಕ್ಷರಶಃ ಅನುಸರಿಸುತ್ತಿರುವಂತಹ ಯೋಗೀಜಿ ಅವರ ಅಖಂಡ ಭಾರತದ ಸಂಕಲ್ಪನೆ ನಿಜಕ್ಕೂ ದೇಶಭಕ್ತರ ಎದೆಯಲ್ಲಿ ಹೊಸ ಹುರುಪು ಉತ್ಸಾಹವನ್ನು ತಂದಿದೆ. ಯೋಗೀಜಿ ಮುಂದಿನ ಪ್ರಧಾನಿಯಾದರೆ ಸನಾತನ ಯುಗ ಪ್ರಾರಂಭವೇ ಸರಿ ಎನ್ನುವುದು ಇಡೀ ದೇಶದ ಜನರ ಒಕ್ಕೊರಲ ಅಭಿಮತ. ಸನಾತನ ಧರ್ಮದ ಪ್ರಬಲ ಪ್ರತಿಪಾದಕ. ಇತ್ತೀಚೆಗೆ ಲಕ್ನೋನಲ್ಲಿ ದೇಶ ವಿಭಜನೆಯ ಕರಾಳ ದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ 1947ರಲ್ಲಿ ಪಾಕಿಸ್ತಾನದಲ್ಲಿ ನಡೆದಿದ್ದು ಈಗ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ಆದರೆ ರಾಜಕೀಯ ಹಿತಾಸಕ್ತಿಗಳಿಂದಾಗಿ ಭಾರತದಲ್ಲಿ ಕೆಲವರು ಮೌನವನ್ನು ವಹಿಸ್ತಾ ಇದ್ದಾರೆ. 1947ರಲ್ಲಿ ಪಾಕಿಸ್ತಾನದಲ್ಲಿ ಮಿಲಿಯನ್ ಹಿಂದೂಗಳು ಮತ್ತು ಸಿಖ್ಖರನ್ನ ಕಗ್ಗೊಲೆ ಮಾಡಲಾಯಿತು. ಇಂದಿಗೂ ನಮ್ಮ ಅಕ್ಕ ತಂಗಿಯರ ಮೇಲೆ ಅದೇ ರೀತಿಯ ಅತ್ಯಾಚಾರ, ಲೂಟಿ, ದೌರ್ಜನ್ಯಗಳು ನಡೀತಾ ಇವೆ. ಅದೇ ರೀತಿಯ ದುರಂತ ಇಂದಿಗೂ ತೆರೆದುಕೊಳ್ತಾ ಇದೆ. ಬಾಂಗ್ಲಾದೇಶದ 15 ಮಿಲಿಯನ್ ಹಿಂದೂಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹತಾಶರಾಗಿ ಪ್ರಯತ್ನಿಸ್ತಾ ಇದ್ದಾರೆ. ಭಾರತದ ಜಾತ್ಯತೀತ ಜನರು ತಮ್ಮ ಮತ ಬ್ಯಾಂಕ್ ಕಳೆದುಕೊಳ್ಳುವ ಭಯದಿಂದ ಈ ವಿಷಯದ ಬಗ್ಗೆ ಮೌನವಾಗಿದ್ದಾರೆ. ಇಂದು ಭಾರತದಲ್ಲಿ ಜಾತ್ಯತೀತ ಜನರ ಬಾಯಿ ಮುಚ್ಚಿದೆ. ದುರ್ಬಲರ ಪರವಾಗಿ ಮಾತನಾಡಿದರೆ ತಮ್ಮ ವೋಟ್ ಬ್ಯಾಂಕ್ ಅನ್ನು ಕಳೆದುಕೊಳ್ಳುತ್ತಾರೆ ಎಂದು ಅವರು ಹೆದರ್ತಾ ಇದ್ದಾರೆ. ಅವರು ತಮ್ಮ ಮತ ಬ್ಯಾಂಕ್ ಬಗ್ಗೆ ಕಾಳಜಿ ಹೊಂದಿದ್ದಾರೆ. ಆದರೆ ಅವರ ಮಾನವ ಸಂವೇದನೆ ಸತ್ತಿದೆ. ಪಾಕಿಸ್ತಾನವು ಭಾರತದೊಂದಿಗೆ ವಿಲೀನಗೊಳ್ಳುತ್ತದೆ ಅಥವಾ ಅದು ಶಾಶ್ವತವಾಗಿ ಅಸ್ತಿತ್ವದಲ್ಲಿ ಇರುವುದಿಲ್ಲ ಎಂಬ ಮಹರ್ಷಿ ಅರವಿಂದ್ ಅವರ 1947ರ ಭವಿಷ್ಯ ನಿಜವಾಗಲಿದೆ ಎಂದು ಗುಡುಗಿದ್ದಾರೆ. Akanda bharatha ಕಲ್ಪನೆ. ಯೋಗಿಜಿಯ ಈ ಹೇಳಿಕೆ ದೇಶದೆಲ್ಲೆಡೆ ಸಂಚಲನವನ್ನು ಸೃಷ್ಟಿಸಿದೆ. ಯೋಗಿಜಿಯ ಅಖಂಡ ಭಾರತದ ಪ್ಲಾನ್ ನಿಜಕ್ಕೂ ಸಾಕಾರವಾಗುತ್ತೆ, ಇದು ಸಾಧ್ಯವೇ ಎಂದೆಲ್ಲ ಚರ್ಚೆಗಳು ಬಿರುಸುಗೊಂಡಿವೆ. ಇತ್ತೀಚೆಗಷ್ಟೇ RSSನ ಸರಸಂಘ ಚಾಲಕರಾದ ಮೋಹನ್ ಜಿ ಭಾಗವತ್ ಅವರು ಯೋಗೀಜಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ರು. ಇದರ ಬೆನ್ನಲ್ಲೇ ಯೋಗೀಜಿ ಅವರ ಈ ಹೇಳಿಕೆ ಮಹತ್ವವನ್ನು ಪಡೆದುಕೊಂಡಿದೆ. RSS, ಸಂಘ ಪರಿವಾರ, ಕಚ್ಚರ್ ಬಿಜೆಪಿಗರು ಯೋಗೀಜಿಯ ಬೆನ್ನಿಗೆ ನಿಂತಿದ್ದಾರೆ. ಸನಾತನ ಧರ್ಮದ ಪ್ರಬಲ ಪ್ರತಿಪಾದಕರಾಗಿರುವಂತಹ ಯೋಗೀಜಿ ಮೋದಿ ನಂತರದ ಪ್ರಭಾವಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಯೋಗೀಜಿ ಪ್ರಧಾನಿಯಾದರೆ ಭಾರತದ ಚಿತ್ರಣವೇ ಬದಲಾಗುವುದರಲ್ಲಿ ಸಂದೇಹವಿಲ್ಲ. ಅಖಂಡ ಭಾರತದ ಕನಸು ನನಸಾಗುವುದರಲ್ಲಿ ಅನುಮಾನವಿಲ್ಲ. ಸನಾತನ ಧರ್ಮದ ಪುನರುತ್ಥಾನವಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಮೋದಿಜಿಯ ಗುಜರಾತ್ ಮಾದರಿಯಂತೆ ಭವಿಷ್ಯದ ಯೋಗಿಜಿಯ ಯುಪಿ ಮಾದರಿ ಆಡಳಿತವನ್ನು ಕಾಣಬಹುದಾಗಿದೆ. ಭಾರತ ವಿಶ್ವಗುರು ಆಗುವುದರಲ್ಲಿ ಯೋಗಿಜಿಯ ಯೋಗದಾನ ಅತ್ಯಗತ್ಯವಾಗಿದೆ. ಯೋಗಿಜಿ ಅವರಲ್ಲಿ ದೇಶದ ಜನರು ಭವಿಷ್ಯದ ಭರವಸೆಯ ನಾಯಕನನ್ನ ನೋಡುತ್ತಿರುವುದು ಸುಳ್ಳಲ್ಲ.